ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಒಂದು ವಿಶೇಷ ಮಾಹಿತಿ ನಿಂಗೋಗೆ ಹೇಳು ಮಾಡಿ ನಾನು ಹೆರಟದೀಗ. ನಿಂಗೋಗಿ ಈ ಅರ್ತಿಯಡ್ಕ ಗೋಪಾಲಕೃಷ್ಣ ಭಟ್ಟನಿಗೆ ಗೊಂತಿದ್ದು ಕೆಲವು ಜನಕ್ಕೆ ಗೊಂತಿಕ್ಕು, ಕೆಲವು ಜನಕ್ಕೆ ಗೊಂತೀರ. ಅದು ಗೊಂತಿರ್ಲಿ, ಗೊಂತಿ ತಲೆಬೇಶಿ ಬೇಡ. ಎನಗವರ ಮೊದಲೇ ಗೊಂತಿತ್ತಿದ್ದು, ಆದರೆ ಭಾರಿ ಹತ್ತಿರದ್ದು ಮೊನ್ನೆ ಎನ್ನ ಮಗ ಉಚಿತ ವಸಂತ ವೇದ ಪಾಠ ಶಿಬಿರ ನಮ್ಮ ದ್ವಾರಕಾ ಪ್ರತಿಷ್ಠಾನ ಅಳಿದ್ದಿದ, ಅದೇ ಅರ್ತಿಯಡ್ಕ ಗೋಪಾಲನ್ನ ನಡೆಸೋದು. ಅವರ ಬಗ್ಗೆ ಮೊದಲು ರಜೆ ರಜೆ ಗೊಂತಿತ್ತಿದ್ದು. ಆನೊಂದು ಮೂವತ್ತು ದಿನ ಮಗನ ಕ್ಲಾಸಿನ ಒಟ್ಟಿಗೆ ಇವರ ಒಂದೊಂದು ಸ್ಟಡಿ ಮಾಡಿದೆ. ಅದ್ಭುತ ವ್ಯಕ್ತಿ, ಒಳ್ಳೆ ಮನುಷ್ಯ, ಒಳ್ಳೆ ಮನಸ್ಸು. ಅವರ ಒಂದು ಕೂಡು ಕುಟುಂಬದ ವ್ಯವಸ್ಥೆ ಇದ್ದಾನೆ, ಭಾರಿ ಗಮ್ಮತ್ತಿದ್ದು. ಅದರಲ್ಲಿ ಹಿಂಗೆ ತಿಳಿಯುವಾಗ ಅವರಲ್ಲಿ ದೊಡ್ಡ ದೊಡ್ಡ ಕಟೌಟ್ ಹಾಕೊಂಡಿದ್ದು ಒಂದು ಉಜ್ಜೀವನ ಅಳಿ ಕಂಡತ್ತು. ಉಜ್ಜೀವನ ಅದೆಂತರ ಅಳಿ ನನಗೆ ಮಾಹಿತಿ ಸರಿಯಾಗಿ ಗೊತ್ತಾತಿಲ್ಲ. ಹಾಗೆ ಅವರ ಹತ್ರ ಸಂಪೂರ್ಣ ವಿವರ ಕೇಳಿದೆ. ಭಾರಿ ಭಾರಿ ಒಳ್ಳೆ ಒಂದು ವ್ಯವಸ್ಥೆ ಹೇಳಿದ್ರೆ ಈಗ ನಾಲ್ಕೈದು ಮಕ್ಕಳ ಇಪ್ಪ ಕುಟುಂಬ ಎಲ್ಲ ಕಡಿಮೆ, ಒಂದು ತಪ್ಪಿದ್ರೆ ಎರಡು. ಅದರಲ್ಲಿ ಅಬ್ಬೆಪ್ಪಂಗೂ ಕೆಲಸ, ಮಕ್ಕಳಿಗೂ ಕೆಲಸ. ಅಬ್ಬೆಪ್ಪ ರಿಟೈರ್ಡ್ ಆದ ಮತ್ತೆ ಮಕ್ಕಳೊಟ್ಟಿಗೆ ಮಕ್ಕಳಿಗೆ ಒಂದು ವರ್ಷ ಒಂದು ದಿಕ್ಕೆ, ಎರಡು ವರ್ಷ ಒಂದು ದಿಕ್ಕೆ, ಈ ಅಲ್ಲಿ ಇಲ್ಲಿ ಪುಚ್ಚೆ ಬಿಡಾರ ತಕೊಂಡು ಹೋಗ್ತಂಗೆ ಅತ್ತೆ ಇತ್ತೆ ಬದಲಾಯಿಸಕ್ಕಾಯ್ತು. ಭಾರಿ ಕಷ್ಟದ ಈ ವ್ಯವಸ್ಥೆ. ಅಂಬ ಈ ಉದ್ಯೋಗದಲ್ಲಿ ಇದ್ದವಕ್ಕೆ ಅಬ್ಬೆಪ್ಪನ ಬಿಟ್ಟು ಕೂಪಲು ಇಡ್ತಿಲ್ಲ, ಒಟ್ಟಿಗೆ ಕರ್ಕೊಂಡು ಹೋಗಲು ಇಡ್ತಿಲ್ಲ. ಅದಕ್ಕೆ ಇವರ ಹತ್ರ ಒಂದು ಒಳ್ಳೆ ವ್ಯವಸ್ಥೆ ಇದ್ದು. ಅವರದ್ದೊಂದು ದೊಡ್ಡ ಬಡಾವಣೆ ಹೆಸರು ಅವತ್ತೀಗ. ಅದು ಉಪ್ಪಿನಂಗಡಿ ಹತ್ತಿರ ಕೆಮ್ಮಾರ ಹೇಳ್ತಲ್ಲಿ ಎಷ್ಟು ಅದು ಇಪ್ಪತ್ತೈದು ಎಕರೆ ಜಾಗೆಯಲ್ಲಿ ದೊಡ್ಡ ಒಂದು ಬಡಾವಣೆ. ಬೈ ಗೋಪಾಲನ ಇದ್ದವನೇ ಅವಕ್ಕೆ ಈಗಾಗಲೇ ಮನೆ ಎಷ್ಟು ಕಟ್ಟಿಕೊಟ್ಟಿದ್ದವು ಲೆಕ್ಕಲ್ಲಿ ಒಂದು ಸಾವಿರದ ಮೇಲೆ ಮನೆ ಕಟ್ಟಿದವು. ಅದರಲ್ಲಿ ಎನ್ನ ನೆಂಟರ ಪೈಕಿ ಸುಮಾರು ಜನ ಅವರ ಹತ್ರ ಕಟ್ಟಿದ್ದು. ಮನೆ ಕಟ್ಟಿದ್ದು ಭಾರಿ ಲಾಯಕ ಇದು. ಅವರ ಕೆಲವೆಲ್ಲ ಬಡಾವಣೆ ಇದ್ದು ಅದರಲ್ಲಿ ಎನ್ನ ನೆಂಟರುಗಳು ತುಂಬಾ ಜನ ಇದ್ದವು. ಹೋಗಿ ಅವರ ಹತ್ರ ಇದರ ಬಗ್ಗೆ ವಿಚಾರಿಸಿ ಅಪ್ಪಗ ಎಲ್ಲರದೇ ನೂರಕ್ಕೆ ನೂರು ಸಮಾಧಾನದಲ್ಲಿ ಖುಷಿಯಲ್ಲಿದ್ದವು. ಆನಿ ವಿಷಯ ಹೇಳಿದ್ದಂತೆ ಗೊತ್ತಿದ್ದ. ನಮ್ಮ ಪೈಕಿ ತುಂಬಾ ಜನ ಈಗ ಕೃಷಿ ಭಂಗ ಆಯ್ತು. ಮಕ್ಕ ಒಬ್ಬ ಮಗ ಒಬ್ಬನೇ ಅಥವಾ ಮಗಳೊಂದೇ. ಆನು ಬೆಂಗಳೂರಿಂಗ ಬೊಂಬಾಯಿಗ ಡೆಲ್ಲಿಗ ಹೋಗುತ್ತೆ ಮಗಳ ಒಟ್ಟಿಗೆ. ಹೋಪಲಕ್ಕೂ ಹೋಪದು ಸಂತೋಷವೇ. ಮಕ್ಕಳ ಒಟ್ಟಿಗೆ ಇದ್ದಪ್ಪ ಎಂತ అవుతుಲೇರೆ ಅವು ಗಂಡ ಹೆಂಡತಿ ಕೆಲಸಕ್ಕೆ ಹೋದ ಇಲ್ಲಿ ಅಜ್ಜನೂ ಅಜ್ಜಿಗೆ ಮಾತ್ರ ಎಂತರ ಕೆಲಸ. ಅದು ಫ್ಲಾಟ್ ತಗತ್ತವು ಎಷ್ಟು ಮೂರು ನಾಲ್ಕು ಹತ್ತನ ಮಾಳಿಗೆಯಲ್ಲಿ ಎಲ್ಲ. ಅಲ್ಲಿ ನೆರೆಕೆರನ್ನು ಮಾತಾಡ್ಲಿದ್ದ ಒಂದು ವಾಕಿಂಗ್ ಹೋಪಲೆ ಜಾಗಿದ್ದ. ಈ ಕೊರೋನಾದಂಗಿದ್ದ ಪರಿಸ್ಥಿತಿ ಕುಡಿಯಲು ಕೂಡ ನೀರಿಲ್ಲ ಇಲ್ಲಿ ಅವಸ್ಥೆ ಹೌದು. ಅಂಬಗೆ ಈ ಉಜ್ಜೀವನ ಬಡಾವಣೆಯಲ್ಲಿ ಇದ್ದಾನೆ. ಸುತ್ತಮುತ್ತ ಒಳ್ಳೆ ಹಸಿರು ಗಾರ್ಡನ್ ಊರು, ಒಂದು ಹಳ್ಳಿಗೆ ಹಳ್ಳಿ ಅಪ್ಪು, ಪೇಟೆಗೆ ಪೇಟೆ ಅಪ್ಪು, ಬೆಂಗಳೂರು ಮಂಗಳೂರಿಂಗೆ ಹೈವೇ ಕರೆಯೂ ಅಪ್ಪು.
ಮತ್ತೆ ಈ ಬಡಾವಣೆ ವಿಶೇಷ ಎಂತ ಗೊತ್ತಿದ್ದ, ಎಲ್ಲ ಹತ್ತನ್ನೆರಡು ಹದಿನೈದು ಹದಿನೆಂಟು ಫೀಟ್ ಅಗಲದ ಮಾರ್ಗ ಹಂಗಿದ್ದಾಳ. ಮತ್ತೆ ಈ ಬಡಾವಣೆಯ ಒಳವೇ ಸೂಪರ್ ಮಾರ್ಕೆಟ್ ಇರ್ತಾಳ, ಧ್ಯಾನ ಮಂದಿರ ಇರ್ತಾಳ, ವ್ಯಾಯಾಮ ಶಾಲೆ ಇರ್ತಾಳ. ಅಂಬಗೆ ಈ ಇಪ್ಪತ್ತು ಇಪ್ಪತ್ತೈದು ಎಕರೆಯಲ್ಲಿ ಮನೆ ಎಷ್ಟಿಕ್ಕು ನಿಂಗೆ ಆಲೋಚನೆ ಮಾಡಿ. ಒಂದು ವೇಳೆ ನಾವೊಂದು ಮನೆಯಲ್ಲಿ ತೆಗೆದತ್ತು ನಮ್ಮ ಪೈಕಿಯವರ ಕೂರಿಸಿತ್ತೋಳಿ ಆದರುದೇ ಸಣ್ಣ ಹೋಮ್ ಪ್ರಾಡಕ್ಟ್ ಎಲ್ಲ ಮಾಡಿ ಸೇಲ್ಸ್ ಮಾಡ್ತಾರೆ. ಆ ಸೇಲ್ ಮಾಡುವಷ್ಟು ಮನೆ ಅಲ್ಲೇ ಇರ್ತೋಳಿ. ಒಟ್ಟಿಗೆ ಆಸ್ಪತ್ರೆ ವ್ಯವಸ್ಥೆ, ಮದ್ದಿನ ವ್ಯವಸ್ಥೆ, ಆಂಬ್ಯುಲೆನ್ಸ್ ವ್ಯವಸ್ಥೆ, ನೆಡವಲೆ ಕೈಕಾಲು ಬೇನೆ ಇಪ್ಪವಕ್ಕೆ ಒಂದು ಗಾರ್ಡನ್ಗೆ ಸುತ್ತುವರೆಕೊಳ್ಳಿ ಅದಕ್ಕೆ ಬ್ಯಾಟ್ರಿಯ ಮೋಟ್ರಿನ ಸಣ್ಣ ಸ್ಕೂಟ್ರಿನಾಗಿತ್ತ ಗಾಡಿ ಹಂಗಿಪ್ಪ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಅದ್ಭುತ ವ್ಯವಸ್ಥೆ. ಆರಿಂಗಾರು ಬೇಕೋಳಿದ್ದರೆ ಹಂಗಿತ್ತ ಬಡಾವಣೆಯಲ್ಲಿ ಒಂದು ಸೈಟು ತೆಗೆದು ಮನೆಗಟ್ಟಿ ಕೂಪದಕ್ಕೆ ಏನು ಅಡ್ಡಿಬಾರ. ಈಗ ಎನಗೆ ಬೇಕು, ಎನಗೆ ಭಾರಿ ಖುಷಿಯಾತು. ಅದು ರೇಟು ದೊಡ್ಡ ಮಟ್ಟದಿಲ್ಲ, ಸಣ್ಣ ಮೊತ್ತ. ಈಗ ಬಾಕಿದ್ದ ಪೇಟೆಗೆ ಹೋಲಿಸಿದರೆ ಸಣ್ಣ ಮೊತ್ತಕ್ಕೆ ಆಗುತ್ತು. ಅದರ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವರ ಫೋನ್ ನಂಬರ್ ಕೊಡ್ತಾರೆ, ಅವರ ಹತ್ರ ನಿಂಗೆ ವಿಚಾರಿಸಿ ಹೇಳಿ ತಿಳ್ಕೊಳ್ಳಿ. ಹೇಳಿದ್ರೆ ನಮಗೆ ಹಳ್ಳಿಲಿ ಒಂದು ಮನೆ ಇದ್ದರೆ ಪೈಸೆ ಇದ್ದೋಳಿ, ಆದರೆ ಈ ಬಡಾವಣೆಯಲ್ಲಿ ಒಂದು ಮನೆ ಕಟ್ಟಿ ತೆಗೆದು ಕೂಪಲಕ್ಕೂ ಒಂದು ವೇಳೆ ನಮಗೆ ಕೂಪಲ ಇದ್ದಿಲ್ಲ ಅಂದ್ರೆ ನಮ್ಮ ಪೈಕಿಯವು ಅತ್ತೆ ಮಾವನೋ ಅಬ್ಬೆ ಅಪ್ಪನೋ ದೊಡ್ಡಪ್ಪನೋ ಅಪ್ಪ ಯಾರು ಇದ್ದರೆ ನಮ್ಮ ಪೈಕಿಯವರು ಒಂದು ಕುಟುಂಬ ಕೂರಿಸಿಯರೆ ನಾವುಗೆ ಹೋಗಿ ಬಂದೊಂದು ಇಪ್ಪಲಕ್ಕನೆ. ನಮ್ಮ ಈಗಲೇ ಸುರುವಿಂಗೆ ನಾವು ಅಲ್ಲಿ ಒಂದು ಸೈಟ್ ತೆಗೆದತ್ತುಳಿ ಆದರೆ ನಮ್ಮ ನೆಂಟರುಗಳೆಲ್ಲ ಅಲ್ಲಿಗೆ ಕೂಡಿಸಿರೆ ನಿಂಗೆ ಹೋಪಲೆ ಬಪ್ಪಲೆ ಮಾತಾಡಲೆ ಜನಾಂಗ ಎಷ್ಟಾತು, ಒಂದೇ ತರದ ನಮ್ಮದೇ ಪೈಕಿಯವರ ಮನೆ ಎಷ್ಟಾತಲ್ಲಿ, ಒಳ್ಳೆ ನೆರೆಕೆರೆಲ್ಲ ಇಕ್ಕು. ನಮಗ ದೊಡ್ಡ ದೊಡ್ಡ ಪೇಟೆಯಲ್ಲಿ ಈ ರೂಮಿಂದ ಈ ಮನೆಯಿಂದ ಆ ಮನೆಯವಕ್ಕೆ ಮಾತಾಡುವ ಕ್ರಮ ಇಲ್ಲೇ, ಮಾತಾಡಲೇ ಇಡ್ತಿಲ್ಲ. ಹಳ್ಳಿಲಿಪ್ಪ ಪ್ರಾಯದವಕ್ಕೆ ಮಾತಾಡದೆ ಕೂದಿಕಲೆ ಇಡಿಯ. ನಮ್ಮ ಅಭ್ಯಾಸ ಹಾಗೆ ಆಯ್ದಿದು, ಮಾತಾಡಿಕೊಂಡು ಇದ್ದವಕ್ಕೆ ಮಾತಾಡದೆ ಕೂದಿರದೆ ಜೈಲಿನ ಹಂಗಕ್ಕು. ನಮಗ ಮಕ್ಕ ಬೆಂಗಳೂರಲ್ಲಿಯೋ ಡೆಲ್ಲಿಲಿಯೋ ಕೆಲಸಕ್ಕೆ ಹೋತವಕ್ಕೆ ಹೋಗಿಂಡು ಬಪ್ಪಲಕ್ಕು. ಅಬ್ಬೆ ಅಪ್ಪ ಇಲ್ಲಿ ಈ ಬಡಾವಣೆಯಲ್ಲಿ ಖುಷಿಯಲ್ಲಿ ಇರ್ತವು. ಇವಕ್ಕೆ ಊಟ ಕಾಪಿ ಬೇಕಾದ್ರೆ ಮಾಡ್ಲಿ ಜನ ಇರ್ತು, ಅವೇ ಮಾಡಿ ಹೊಲ್ತರು ತೊಂದರೆ ಇಲ್ಲ. ಅಥವಾ ಒಂದು ನೆಂಟ್ರಿಗೆ ಬಂದವು ನಮ್ಮ ಮನೆಯಲ್ಲಿ ನಾವು ಸಣ್ಣ ಮನೆ ತೆಗೆದರೆ ನೆಂಟ್ರಿಗೆ ಹೋದರೆ ಜಾಗ ಸಾಲದರೆ ದೊಡ್ಡ ಬಿಲ್ಡಿಂಗ್ ಅಲ್ಲೇ ಇರ್ತು, ಗೆಸ್ಟ್ ಹೌಸ್ ಒಂದು ಇರ್ತು. ಆ ಗೆಸ್ಟ್ ಹೌಸ್ಲಿ ಒಂದೆರಡು ರೂಮು ನಾವು ತಕೊಂಡ್ರೆ ಸಾಕು ನೆಂಟ್ರಿಗೆ ಬಪ್ಪ ದಿನಕ್ಕೆ. ಅರ್ಜೆಂಟ್ಗೆ ನೆಂಟರು ಬಂದವು ಮನೇಲಿ ತಿಂಡಿ ಕಾಪಿ ಮಾಡಲಿ ಅಡಿಯಲ್ಲಿ ಅಲ್ಲೇ ಹೋಟ್ಲ್ ಇದ್ದಾಳೆ, ನಮ್ಮವರದ್ದೇ ಹೋಟ್ಲು. ಅದರಿಂದ ಬೇಕಾದ ತಿಂಡಿ ತರಿಸಿರಾತು. ಹೇಳಿದ್ರೆ ಫೋನ್ ಮಾಡಿದರೆ ಡೋರ್ ಡೆಲಿವರಿ ವ್ಯವಸ್ಥೆ ಇದ್ದು, ಕರೆಂಟು, ನೀರು, ಟ್ಯಾಕ್ಸ್ ಕಟ್ಟಿ ಎಲ್ಲ ಅವೇ ಮಾಡ್ತಾವಳೆ. ನಾವೆಂತ ಕೆಲಸ ಇಲ್ಲ, ಪೈಸೆಂದು ಕೊಟ್ಟರೆ. ಈಗಿನ ಹೆಚ್ಚಿನವರ ಹತ್ರದ ಪೈಸೆ ಇದ್ದು ವ್ಯವಸ್ಥೆ ಮಾಡಲಿಕ್ಕೆ ಜನ ಇಲ್ಲದದು. ಅದು ಈ ಉಜ್ಜೀವನ ಬಡಾವಣೆಯಲ್ಲಿ ಆಗುತ್ತು.
ಮಾಹಿತಿ ಎಲ್ಲ ತಿಳ್ಕೊಂಡಿದ್ದೆ, ನನಗೆ ಭಾರಿ ಖುಷಿಯಾಯಿತು. ಎನ್ನ ಪೈಕಿಯು ಕೆಲ ಜನ ಮಾತಾಡಿ ಸೈಟ್ ತಕೊಂಬ ಅಂದಾಜಲ್ಲಿ ಇದ್ದವು. ಅಲ್ಲ ಗಣೇಶ, ನಂಗೆ ಇದರಲ್ಲಿ ಎಂತವ ಲಾಭ ಇದ್ದು ಲಾಭ ಇದ್ದು ನಿಂಗೊಂದು ಮನೆ ಕಟ್ಟಿ ಕೂದರೆ ಒಂದು ಗ್ಲಾಸ್ ಕಾಫಿ ನನಗೂ ಅಲ್ಲಿ ಸಿಕ್ಕು. ಈಗ ಉಪ್ಪಿನಂಗಡಿ ಹೊಡಂಗೆ ನಾನು ಬಂದಿಪ್ಪಗ ಒಂದರಿ ಬರೇಕು ಒಂದಿನ ಬೈಕ್ ಹಾಳಾತು ನಿಂಗಳ ಮನೆಗೆ ಬಪ್ಪಲಕ್ಕನೆ ಲಾಭ ಅದುವೇ. ಹೇಳಿದರೆ ನಾವು ಒಗ್ಗಟ್ಟಾಗಿ ಒಟ್ಟಿಂಗಿದ್ದರೆ ಅದಕ್ಕೊಂದು ಚೆಂದ ಇದ್ದು ಹೇಳಿ ಅದಕ್ಕೆ ಬೇಕಾಗಿ ಮಾಹಿತಿ ಹೇಳಿದ್ದರು. ಗೊಂತಿದ್ದವಕ್ಕೆ ಗೊಂತಿದ್ದು, ಗೊಂತಿಲ್ಲದವು ತಿಳ್ಕೊಳ್ಳಿ. ಅವರ ನಂಬರ್ ಕೊಡ್ತೆ, ನಿಂಗೆ ಬೇಕೋಳಿ ಆದರೆ ತಿಳ್ಕೊಂಡು ನಿಂಗೆ ಉಪಯೋಗಿಸ್ತಕ್ಕೆ ತೊಂದರೆ ಇಲ್ಲ. ನನಗಂತೂ ಇವರ ವ್ಯವಸ್ಥೆ ಎಲ್ಲ ಭಾರಿ ಖುಷಿಯಾಯಿತು. ಈಗಾಗಲೇ ಅವರ ಅನುಭವ ಹೇಳಿದ್ರೆ ಸಾವಿರ ಮನೆಯಿಂದ ಹೆಚ್ಚಿಗೆ ಮನೆ ಕಟ್ಟಿಕೊಟ್ಟಿದೆವು. ಈಗ ಒಂದು ವೇಳೆ ನಮ್ಮ ಜಾಗದಲ್ಲಿ ಒಂದು ಮನೆ ಆಯ್ತು, ಹೆಂಗೆ ಹೆಂಗಿತ್ತ ಡಿಸೈನ್ ಹೇಳಿದ್ರೆ ಅದರ ಪರ್ಫೆಕ್ಟ್ ಆಗಿ ಅವೇ ಕಟ್ಟಿಕೊಡ್ತವು. ನಾವು ಜಲ್ಲಿದೆರಡ, ಕಲ್ಲುದೆರಡ, ಸಿಮೆಂಟುದೆರಡ ಎಲ್ಲ ವ್ಯವಸ್ಥೆ ಹೇಳಿ ಒಂದು ಫೋಟೋ ತೋರಿಸಿ ಹಾಗೇ ಇತ್ತ ಮನೆ ಕೂಡಲೇ ಮಾಡಿ ಕೊಡ್ತವು. ಅವರ ಸ್ಟಾಫ್ ವರ್ಕರ್ಸ್ ಹತ್ತು ಐವತ್ತು ಜನ ಇದ್ದು, ಲೇಬರ್ಸ್ ಒಂದು ಮುನ್ನೂರು ಜನ. ಈ ಜಲ್ಲಿ ಮಿಷನ್, ಕ್ರಷರ್ ಮಿಷನ್ ಎಲ್ಲಾ ಮಿಷನ್ ಅವರದ್ದೇ. ಇನ್ನೊಬ್ಬರಿಗೆ ಒಂದು ಇಂಜಿನಿಯರ್ ಮನೆ ಕಟ್ಟಿ ಕೊಡ್ತಾರೆ. ಜಲ್ಲಿ ಕೆಲಸ ಮಿಷನ್ ಒಬ್ಬರದ್ದು, ಕೂಲಿ ಕೆಲಸ ಅಲ್ಲಿ ಬಸ್ ಸ್ಟ್ಯಾಂಡಿಂದ ತಂದಾಯಕಷ್ಟೇ. ಇವರ ಹತ್ರ ಆ ವ್ಯವಸ್ಥೆ ಇಲ್ಲ, ಎಲ್ಲ ಅವರ ಹತ್ರನೇ ಇದ್ದು. ಈಗ ಒಂದು ಇಪ್ಪತ್ತೈದು ಮನೆ ಕಟ್ಟುತ್ತಷ್ಟು ಬಿಲ್ಡಿಂಗ್ ಐಟಮ್ ಸ್ಟಾಕ್ ಇದ್ದು. ಹಾಗೆ ಪಾರ್ಟಿ ಸದ್ಯಲ್ಲೂ ಇಲ್ಲ. ಬಡ ಕುಟುಂಬದ ಬಂದದರುದೇ. ಈಗ ಒಳ್ಳೆ ನಮ್ಮ ಕಷ್ಟವರೆತು ನಾವು ಬೇಕಾದಂಗೆ ಮಾಡಿಕೊಡ್ತ ವ್ಯವಸ್ಥೆ ಅವರ ಹತ್ರ ಇದ್ದು. ನಾನು ಮಗನ ವೇದ ಪಾಠಕ್ಕೆ ಹೋದಲ್ಲಿ ಕಲ್ತೊಂಡೆ ಸುಮಾರು ಇವರ ವಿಷಯ ತಿಳಿದು. ಅವರ ಬಡಾವಣೆಗೆ ತುಂಬಾ ಜನ ಇದ್ದವು. ಈಗ ಅವರ ಬಡಾವಣೆಯಲ್ಲಿ ಕೂದವೆಲ್ಲರೂ ಒಳ್ಳೆ ಖುಷಿಲಿ ಇದ್ದವಳಿ. ಹೇಳಿದರೆ ಒಗ್ಗಟ್ಟಿಲಿ ಬಲವಿದೆ ಹೇಳಿದಾಗ ನಮ್ಮ ನೆಂಟರುಗಳ ಒಂದೇ ಸೈಡ್ ಕೂರಿಸಿ ಒಂದು ಪೂಜೆ ಕಾರ್ಯಕ್ರಮ ಇದ್ದರುದೇ. ಅತ್ತಿತ್ತೆ ಸೇರ್ಲೆಲ್ಲ ಒಂದೇ ಕಡೆ ಇದ್ದರೆ ಒಳ್ಳೇದಿದ. ಮಕ್ಕಳೊಟ್ಟಿಗೆ ಕೂಪಲಕ್ಕೂ ಕೂರ್ತಕ್ಕೆ ಸಪೋರ್ಟ್ ಆದರೆ ಅವಕ್ಕೆ ಎರಡು ವರ್ಷ ಒಂದು ದಿಕ್ಕೆ ಕೆಲಸ, ಎರಡು ವರ್ಷ ಮತ್ತೊಂದು ದಿಕ್ಕೆ ಕೆಲಸ ಆದರೆ ಅಬ್ಬೆಪ್ಪನ ಬಿಟ್ಟಿಕ್ಕಿ ಹೋಪಲೂ ಅಲ್ಲ, ಕರ್ಕೊಂಡು ಹೋಪಲೂ ಅಲ್ಲ. ಹೋದಲ್ಲೆಲ್ಲ ಈ ಪ್ರಾಯದಕ್ಕೆ ಹವೆ ಸೆಟ್ ಆಯ್ಕೊಳ್ಳಿಲ್ಲ. ಮದ್ದು ಮಾತ್ರ ಬದಲೋಗಿ ಇವಕ್ಕೆ ಆರೋಗ್ಯ ಹಾಳಪ್ಪದು. ನಮ್ಮ ಹಿಂಗಿತ ಕೆಳಣ ಬಯಲು ಸೀಮೆಯಕ್ಕೆ ಬಯಲಿಲ್ಲೇ ಒಂದು ಜಾಗಲಿ ಒಳ್ಳೆ ಒಂದು ಏರಿಯಲ್ಲಿ ಮನೆ ಆತೊಳಿ ಆದರೆ ಅಲ್ಲಿಂದ ನೆಂಟ್ರಿಷ್ಟರೆಲ್ಲ ಬಿಟ್ಟು ದೂರ ಹಾಯ್ಕೊಳ್ಳಿಲ್ಲನೆ. ಪ್ರಾಯಪ್ಪಗ ಹಾಂಗೇಳಿ ನೆಂಟ್ರಿಷ್ಟುಗಳ ಗುರ್ತದರ ಮಾತಾಡಿದ್ದಿಲ್ಲ ಅಂದ್ರೆ ಅದೇ ದೊಡ್ಡ ಒಂದು ರೋಗ, ಮತ್ತೆ ಮಾತ್ರೆ ಸು ತಿಂಬಲೆ ಶುರು ಮಾಡಕ್ಕಪ್ಪದು. ಹಾಗಿತ್ತೊಂದು ವ್ಯವಸ್ಥೆ ಇದ್ದು ಉಜ್ಜೀವನ ಹೇಳಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಿಮಗೆ ಕಮೆಂಟಲ್ಲಿ ತಿಳಿಸಿ. ಅವರನ್ನೇ ಮುಖತಃ ಭೇಟಿಯಾಗಿ ಅವರದ್ದೇ ಒಂದು ವಿಡಿಯೋ ಮಾಡಿ ಅವರ ಬಾಯಿಲೇ ಆ ಹೇಳಿದ ವಿಷಯ ಕೇಳಿಸುತ್ತೆ. ಅವರ ವ್ಯವಸ್ಥೆ ಮಾತ್ರ ಅದ್ಭುತ. ಆರಿಂಗಾರಿಗೂ ಮನೆ ಕಟ್ಟಕ್ಕೂ ಅಥವಾ ಮನೆ ಬೇಕು ಹೇಳಿದರೆ ಮನೆ ಕಟ್ಟಕ್ಕಾದವು ಹೇಳಿ ಅವು ಮನೆ ಕಟ್ಟಿಕೊಡುವು. ಜಾಗೆಲ್ಲ ಮಾರಾಟ ಮಾಡಿ ಆಯ್ತು, ಪೇಟೆಯಲ್ಲಿ ಸೆಟ್ ಆಗುತ್ತಿಲ್ಲ ಹೇಳಿ ಆದರೆ, ಅಥವಾ ನಮ್ಮ ಇನ್ನೀಗ ನಿವೃತ್ತಿ ಜೀವನ ಪೆನ್ಷನ್ ಬರ್ತಾ ಇರ್ತು. ಇನ್ನು ಮನೆಗಟ್ಟಿ ಒಂದು ಹಳ್ಳಿಲಿ ಕೂರ್ತಕ್ಕೆ ಇವರ ಬಡಾವಣೆಯಲ್ಲಿ ಕೂದೋತೋಳಿ ಆದರೆ ಎಲ್ಲ ವ್ಯವಸ್ಥೆ ಹಿಂಗ ಕೂದಲಿಂಗೆ ಸಿಕ್ಕುವ ಒಂದು ವ್ಯವಸ್ಥೆ ಇದ್ದೋಳಿ ಹೇಳಿದ್ದು ಮಾತ್ರ ಕಾ ಮಾತ. ಹರೇ ರಾಮ.